ನಮಸ್ಕಾರ ಗೆಳೆಯರೇ, ಚೀನಾ ಮತ್ತು ಪಾಕಿಸ್ತಾನದ ಈ ಸುಳ್ಳು ಪ್ರಚಾರಕ್ಕೆ ಈಗ ಜರ್ಮನಿ ಒಂದು ಆಘಾತ ನೀಡಿದೆ. ಗೆಳೆಯರೇ, ಯುದ್ಧದ ನಂತರ ಈ ಚೀನಾ ಮತ್ತು ಪಾಕಿಸ್ತಾನ ಇವೆರಡು ಸೇರಿ ಸುಳ್ಳು ವಾತಾವರಣವನ್ನ ಸೃಷ್ಟಿಸಿದವು. ಹಾಗೂ ಪಾಕಿಸ್ತಾನ ಸೋತಿದ್ರು ಅದಕ್ಕೆ ಕಾರಣವಾದ ಈ ಚೀನಿ ಶಸ್ತ್ರಾಸ್ತ್ರಗಳ ಬಗ್ಗೆ ನಮ್ಗೆಲ್ರಿಗೂ ಗೊತ್ತೇ ಇದೆ. ಆದಾಗ್ಯೂ ಭಾರತ ವಿರೋಧಿ ಪ್ರೊಪೋಗೆಂಡಾವನ್ನು ಹರಡಿಸುವ ಮಾಧ್ಯಮಗಳನ್ನು ಹೊರತುಪಡಿಸಿ ಜಗತ್ತಿನ ಯಾವುದೇ ರಕ್ಷಣಾ ತಜ್ಞರು ಚೀನಾ ಮತ್ತು ಪಾಕಿಸ್ತಾನದ ಈ ಹೇಳಿಕೆಗಳನ್ನ ನಂಬಲಿಲ್ಲ. ಸೊ ಈಗ ಸ್ವತಃ ಜರ್ಮನಿಯ ವಾಯುಸೇನಾ ಮುಖ್ಯಸ್ಥರೇ ಬಹಿರಂಗಪಡಿಸಿರುವ ಸತ್ಯವು ಚೀನಾ ಮತ್ತು ಪಾಕಿಸ್ತಾನ ಎರಡಕ್ಕೂ ಪಾಠ ಕಲಿಸಿದೆ. ಈ ಮೊದಲಿಗೆ ಭಾರತ ಪಾಕಿಸ್ತಾನ ಯುದ್ಧದ ನಂತರ ಚೀನಾ ತನ್ನ JF-17 ಯುದ್ಧ ವಿಮಾನವನ್ನ ಯುದ್ಧ ವಿಜೇತ ಅಂತ ಬಿಂಬಿಸಲು ಯತ್ನಿಸಿತು. ಆದರೆ ಜರ್ಮನಿ ಹೇಳಿದ ವಿಷಯದಿಂದ ಮತ್ತೊಮ್ಮೆ ಚೀನಾದ ಆಯುಧಗಳ ಸತ್ಯಾಂಶ ಬಯಲಾಗಿದೆ. ಹಾಗೆ ನೋಡಿದರೆ ಭಾರತದಲ್ಲಿಯೇ ಕೆಲವರು ತೇಜಸ್ ಒಂದು ಹಳೆಯ ತಂತ್ರಜ್ಞಾನದ ವಿಮಾನ ಅಂತ ಟೀಕಿಸುತ್ತಾರೆ. ಆದರೆ ಜರ್ಮನಿಯ ವಾಯುಸೇನಾ ಮುಖ್ಯಸ್ಥರು ಹೇಳಿದಂತೆ ತೇಜಸ್ ಹಿಂದುಳಿದ ಯುದ್ಧ ವಿಮಾನವಲ್ಲ, ಬದಲಾಗಿ ಇದು ಚೀನಾದ JF-17 block 3ಗಿಂತ 2 ಹೆಜ್ಜೆ ಮುಂದಿದೆ ಮತ್ತು ಚೀನಾದ J-10ಗೆ ಸಮನಾಗಿ ಸ್ಪರ್ಧಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಯಾಕಂದ್ರೆ ತೇಜಸ್ MK-1 ಯುದ್ಧ ವಿಮಾನದ ರೆಡಾರ್ ಕ್ರಾಸ್ ಸೆಕ್ಷನ್ ಅಂದ್ರೆ RCS 0.5ರಿಂದ 1.2 ಸ್ಕ್ವೇರ್ ಮೀಟರ್ಗಳಷ್ಟಿದೆ. ಆದರೆ ಪಾಕಿಸ್ತಾನದ JF-17 block 3ರ RCS 3ರಿಂದ 4 square ಮೀಟರ್ಗಳ ನಡುವೆ ಇದೆ. ಹಾಗೂ ಇದನ್ನ ಬಹಳ ಕೆಟ್ಟ RCS ಅಂತ ಪರಿಗಣಿಸಲಾಗ್ತದೆ. ಗೆಳೆಯರೇ, ಚೀನಾ ಮತ್ತು ಪಾಕಿಸ್ತಾನ ಬ್ಲಾಕ್ 1, ಬ್ಲಾಕ್ 2, ಬ್ಲಾಕ್ 3 ಮಾಡೆಲ್ಗಳನ್ನ ತಯಾರಿಸಿದ್ರು ಆ ಟಿನ್ ಡಬ್ಬಿಗಳಂತಹ ವಿಮಾನಗಳನ್ನ ತಯಾರಿಸುವುದರಿಂದ ಏನು ಪ್ರಯೋಜನ? ಭಾರತದ ತೇಜಸ್ MK-1 ಈಗಲೂ ಚೀನಾ ಪಾಕಿಸ್ತಾನದ JF-17ರ 3 ಮಾಡೆಲ್ಗಳಿಗಿಂತ ಉತ್ತಮವಾಗಿದೆ. ಯಾಕಂದ್ರೆ ಯಾವುದೇ ಯುದ್ಧ ವಿಮಾನ ಇರಲಿ, ಅದರ RCS ಎಷ್ಟು ಕಡಿಮೆ ಇರ್ತದೆಯೋ ಅದು ಅಷ್ಟು ಉತ್ತಮ ವಿಮಾನ ಅಂತ ಪರಿಗಣಿಸಲಾಗ್ತದೆ. ಯಾಕಂದ್ರೆ ಕಡಿಮೆ RCS ಇರುವ ವಿಮಾನಗಳನ್ನ ರೆಡಾರ್ ಸಿಸ್ಟಮ್ಗಳು ಸುಲಭವಾಗಿ ಪತ್ತೆ ಹಚ್ಚುವುದಕ್ಕೆ ಸಾಧ್ಯವಿಲ್ಲ. ಗೆಳೆಯರೇ, ಆಗಸ್ಟ್ 13, 2024ರಂದು ಜರ್ಮನಿಯ ವಾಯುಸೇನಾ ಮುಖ್ಯಸ್ಥರು ತೇಜಸ್ ವಿಮಾನದಲ್ಲಿ ಹಾರಾಟ ನಡೆಸಿದ ನಂತರ ಅದು ಒಂದು ಅದ್ಭುತ ಅನುಭವ ಅಂತ ಹೇಳಿ ಒಳಗೆ ಕುಳಿತಾಗ ತೇಜಸ್ ನಿಜವಾಗಿಯೂ ಬಲಿಷ್ಠ ಮತ್ತು ಗುಣಮಟ್ಟದ ಯುದ್ಧ ವಿಮಾನ ಅಂತ ಅನಿಸುತ್ತದೆ ಅನ್ನೋದನ್ನ ಹೇಳಿದರು. ಜರ್ಮನಿಯ JIDS ಸಂಸ್ಥೆ ತನ್ನ ರಿಪೋರ್ಟ್ ಒಂದರಲ್ಲಿಯೂ ಕೂಡ ತೇಜಸ್ MK-1Aಯ ಕಾಂಪೋಸಿಟ್ ರಚನೆ ವಿಶೇಷ ರೀತಿಯಲ್ಲಿ ತಯಾರಿಸಲಾಗಿದೆ ಅಂತ ಬಹಿರಂಗಪಡಿಸಿದೆ. ಇದು ರೆಡಾರ್ ತರಂಗಗಳನ್ನು ಹೆಚ್ಚು ಹೀರಿಕೊಳ್ಳುತ್ತದೆ. ಇದರಿಂದ ತೇಜಸ್ನ RCS ಇನ್ನಷ್ಟು ಸುಧಾರಿಸಿದೆ. ಆದರೆ ಪಾಕಿಸ್ತಾನದ JF-17 ಯುದ್ಧ ವಿಮಾನವು ಲೋಹದ ಅಂಶವನ್ನೇ ಪ್ರಧಾನವಾಗಿ ಹೊಂದಿದೆ ಹಾಗೂ ಈ ಲೋಹದ ರಚನೆಯು ರೆಡಾರ್ಗೆ ಸುಲಭವಾಗಿ ಸಿಕ್ಕಿ ಬೀಳುತ್ತದೆ. ಗೆಳೆಯರೆ, JF-17 ರ ರಚನೆ ಮತ್ತು ಈ ಟಿನ್ ಡಬ್ಬಿಯ ರಚನೆಯಲ್ಲಿ ಹೆಚ್ಚಿನ ವ್ಯತ್ಯಾಸವಿಲ್ಲ. ಚೀನಾ ಪಾಕಿಸ್ತಾನದ JF-17ಗೆ ಹೋಲಿಸಿದ್ರೆ ತೇಜಸ್ನ ರಚನೆ 60% ರಷ್ಟು ಹೆಚ್ಚು ರೆಡಾರ್ಗೆ ಸಿಕ್ಕಿ ಬೀಳುವುದರಿಂದ ಪಾರಾಗುವುದಕ್ಕಾಗಿ ಸಮರ್ಥವಾಗಿದೆ. ಹಾಗೂ ಇದು ಚೀನಾದ J-10 ಯುದ್ಧ ವಿಮಾನಕ್ಕೂ ಸರಿಸಮವಾಗಿದೆ. ಹಾಗೇನೆ ಗೆಳೆಯರೆ, ಇಲ್ಲಿ ನೋಡೋದಾದ್ರೆ ಭಾರತದ ಒಂದೇ ಒಂದು ಬಲಹೀನತೆ ಅಂದ್ರೆ ಯುದ್ಧ ವಿಮಾನದ ಎಂಜಿನ್ ಅಷ್ಟೇ. ಯುದ್ಧ ವಿಮಾನದ ತಂತ್ರಜ್ಞಾನದಲ್ಲಿ ಭಾರತ ಈಗಾಗಲೇ ಉತ್ತಮ ಪ್ರಗತಿ ಸಾಧಿಸಿದೆ. ಗೆಳೆಯರೇ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.